ನಮಸ್ಕಾರ. ಇನ್ನಿತರ ಮೀಡಿಯಾಗಳಲ್ಲಿ ನೋಡಿದಿರಿ, ಯಾರು ನೋಡಲಿಲ್ಲ, ಇವತ್ತು ನೋಡಿ ಆಯ್ತಾ. ಆ, ಎಲ್ಲ ಸಪೋಟ ನೋಡಿದಿರಿ, ಸ್ಮಾಲ್ ಸೈಜ್ ಕಾಳಪತ್ತಿ, ಕ್ರಿಕೆಟ್ ಬಾಲ್, ಹೀಗೆ ಬೇರೆ ಬೇರೆ ರೀತಿಯ ವೆರೈಟಿಗಳಿರ್ತದೆ. ಇದೊಂದು ವಿಶೇಷ ವೆರೈಟಿ ಥೈಲ್ಯಾಂಡ್ ಬನಾನಾ ಸಪೋಟ ಅಂತ ಹೆಸರಲ್ಲಿ ಹೇಳುವಾಗ ಒಂದು ಸಪೋಟ ಒಂದು ಬಾಳೆಹಣ್ಣಿನ ಗಾತ್ರಕ್ಕೆ ಬರ್ತದೆ. ಅದು ನೋಡ್ಲಿಕ್ಕೆ ಇಷ್ಟು ಉದ್ದ ಬರ್ತದೆ, ಸೇಮ್ ಬಾಳೆಹಣ್ಣಿನ ಗಾತ್ರಕ್ಕೆ ಬರ್ತದೆ. ಇದು ಇದೊಂದು ವಿಶೇಷ ಸಪೋಟ. ಅದೇ ರೀತಿ ನಿಮ್ಮ ಬ್ಯಾಕ್ ಸೈಡ್ ಅಲ್ಲಿ ಇರುವಂತದ್ದು ರೆಡ್ ಮ್ಯಾಂಗೋ ಅಂತ, ಥೈಲ್ಯಾಂಡ್ ದೇಶದ ರೆಡ್ ಮ್ಯಾಂಗೋ. ಅಲ್ಲಿ ನೋಡಿ, ಆವಾಗ ಮಾತ್ರ ಅದು ಈ ರೀತಿ ಇರ್ತದೆ. ಹಾಗಾದ್ರೆ ಕೆಲವೊಂದು ಸಸ್ಯದ ಮಾಹಿತಿಗಳನ್ನು ಇಲ್ಲಿ ಕೊಡ್ತೇನೆ. ತಮಗೆ ಏನು ಪ್ರಶ್ನೆ ಇದ್ರೆ ಕೇಳ್ಬೋದು, ಈಗಲೂ ಕೇಳ್ಬೋದು ಅಥವಾ ಕೆಳಗಡೆ ಕೇಳ್ಬೋದು. ಅಲ್ಲಿ ಸರಿ ಅನಿಸ್ತದೆ, ಇಲ್ಲಿ ಬೇಡ, ಯಾಕೆಂದ್ರೆ ಬಿಸಿಲು ತುಂಬಾ ಇದೆ, ಜಾಸ್ತಿ ಹೊತ್ತು ನಿಲ್ಲಿಕ್ಕೆ ಆಗುದಿಲ್ಲ ನಿಮಗೆ, ಆಯ್ತಾ. ಇಲ್ಲಿ ತಮಗೆ ಕಾಣ್ತಾ ಇದೆ ಅಡಿಕೆ ಗಿಡ. ಟೆರೆಸ್ ಅಲ್ಲಿ ಅಡಿಕೆ ಗಿಡ ಯಾರು ಬೆಳೆಸಿದ್ದು ನೋಡಿದ್ದೀರಾ? ಹಿರೇಹಳ್ಳಿ ಡಾರ್ಫ್ ಅಂತ. ಟೆರೆಸ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಹೀಲ್ಡ್ ಬರ್ತದೆ. ಇದರಲ್ಲಿ ಬಂದಿದೆ, ನಾವು ಕೊಯ್ಲು ಆಗಿದೆ ಇದರದ್ದು. ಚೈನಾ ಆರೆಂಜ್ ಅಲ್ಲಿ ಎರಡು ವಿಧ ಅಂತ ಹೇಳಿದೆ. ಅದು ಖಾಲಿ ಸಲಾಡ್ ಎಲ್ಲ ಮಾಡಲಿಕ್ಕೆ ಫ್ಲೇವರ್ಗೆ ಉಪಯೋಗಿಸಬಹುದು. ಇದನ್ನು ಡೈರೆಕ್ಟ್ ಆಗಿ ಸೇವಿಸಲು ಉಪಯೋಗಿಸಬಹುದು. ಈ ರೀತಿ ಹಣ್ಣು ಬರ್ತದೆ, ಇಲ್ಲಿ ಕಾಣ್ತದಲ್ಲ, ಇದೇ ಗಾತ್ರಕ್ಕೆ ಹಣ್ಣು ಬರ್ತದೆ. ಹೌದು, ಇದು ದೊಡ್ಡದಾಗುದಿಲ್ಲ, ಸುಲಿಲಿಕ್ಕಿಲ್ಲ, ಡೈರೆಕ್ಟ್ ಆಗಿ ತಿನ್ನುವಂಥದ್ದು ಚೈನಾ ಆರೆಂಜ್. ಮಿಯಾಜಕಿ ಇಲ್ಲಿದೆ, ಆಯ್ತಾ. ಮುಂದೆ ಬನ್ನಿ. ಬೇಡ, ನೀರು ಬೇಡ, ಏನ್ ಬೇಡ, ಸೋಂಪಾಗಿ ಬೆಳೀತದೆ. ಒಂದು ಮೂರು ವರ್ಷ ಸಾಕಬೇಕು ಮಾತ್ರ. ಹೌದು ಹೌದು ಹೌದು. ಇದು ಗುದನೆ ಗಿಡ. ಗುದನೆ ಗೊತ್ತಲ್ಲ, ಈ ರೀತಿ ಹೂ ಬರ್ತದೆ. ಗುದನೆ, ಬದನೆ ಬೇರೆ, ಗುದನೆ ಬೇರೆ, ಆಯ್ತಾ. ಆ, ಬದನೆಯನ್ನು ಪಲ್ಯಕ್ಕೆಲ್ಲ ಉಪಯೋಗಿಸಿ, ಇದು ಪಲ್ಯ ಮಾಡಬಹುದು, ಲಿಮಿಟೆಡ್ ಆಗಿ ಉಪಯೋಗಿಸಬೇಕು. ಎರಡನೇದು ಇದು ಮೆಡಿಸಿನಲ್ ಪ್ಲಾಂಟ್, ಮೆಡಿಸಿನ್ ಪ್ಲಾಂಟ್. ಮೂರನೇದು ವಿಜಯ್ ಈಗ ವಿ ಎನ್ ಆರ್ ಅಂತ ಇದರ ಇದು ತಳಿಯ ಹೆಸರು. ಇಷ್ಟು ದೊಡ್ಡ ಪೇರಳೆ ಇಷ್ಟು ಸಣ್ಣ ಗಿಡದಲ್ಲಿ ಮಾಡ್ಬೋದು. ಇನ್ನು ಫ್ಲವರಿಂಗ್ ಹೋದಂತ ಗಿಡಗಳನ್ನು ತೋರಿಸ್ತೇನೆ. ಸಾಧನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಇದು ಆರ್ಗ್ಯಾನಿಕ್ ಅಲ್ಲಿ ಬೆಳೆಸುವಂತ ಸುಲಭದಲ್ಲಿ, ಅದು ನಮ್ಮ ಕೋಸ್ಟಲ್ ಏರಿಯಾಕ್ಕೆ ಬರುವಂತ ವಿಶೇಷ ಹಣ್ಣುಗಳು ಇವು. ಯಾರು ಬೇಕಾದರೂ ಸುಲಭ ರೀತಿಯಲ್ಲಿ ಇದನ್ನು ಬೆಳೆಸಬಹುದು. ಅದು ಮುಂದುವರಿಸ್ತಾ ಇರ್ತದೆ, ಪ್ರತಿದಿನ ಅರಳ್ತದೆ, ಮೊಗ್ಗಾಗ್ತದೆ. ಅದೊಂದು ವಿಶೇಷ. ನೈದಿಲೆ ರಾತ್ರಿ ಒಂಬತ್ತು ಗಂಟೆಗೆ ಅರಳ್ತದೆ, ಬೆಳಗಿನ ಹೊತ್ತು ನಾಲ್ಕು ಗಂಟೆಗೆ ಪುನಃ ಮೊಗ್ಗಾಗ್ತದೆ. ತಾವರೆ ಮತ್ತೆ ನೈದಿಲಿಗೆ ಇರುವಂತ ಒಂದು ಡಿಫರೆನ್ಸ್.
ಎಷ್ಟು ದಿನ ಇರ್ತದೆ ನೈದಿಲೆ?
ನೈದಿಲೆ ಜಾಸ್ತಿ ಅಂದ್ರೆ ಮೂರರಿಂದ ನಾಲ್ಕು ದಿವಸ, ತಾವರೆ ಒಂದು ತಿಂಗಳು. ತಾವರೆಯಲ್ಲಿ ಕೆಲವೊಂದು ವೆರೈಟಿಗಳಿವೆ, ಅದು ಒಂದೇ ದಿವಸಕ್ಕೆ, ಕಾಡು ತಾವರೆಗಳು. ಹೈಬ್ರಿಡ್ ತಾವರೆಗಳೆಲ್ಲ ಸಾಧಾರಣ ಒಂದು ತಿಂಗಳ ತನಕ ಇರ್ತದೆ. ಹೌದು. ಹೀಗೆ ಇನ್ನೂ ತುಂಬಾ ವೆರೈಟಿ ಸಸ್ಯಗಳಿವೆ.
ಹೌದಾ, ದಾಸವಾಳ ಒಂಚೂರು ಇರ್ತದೆ.
ಈ ಎಲೆಯಲ್ಲಿ ಶುಗರ್ ಮಾಡ್ತಾರೆ. ಇದರ ಟೇಸ್ಟ್ ನೋಡಿ, ತಿನ್ನಿ, ಇದು ತಿನ್ನಿ, ಹಾಲು ಮಾಡಿ ಫುಲ್ ಸ್ವೀಟ್ ಆಗ್ತದೆ. ಫುಲ್ ಸ್ವೀಟ್ ಇದೆಯಾ? ಆ? ಸಕ್ಕರೆದಿಂದಾಗಿ ಆಗ್ತದೆ. ಅಮೆರಿಕನ್ ಸ್ಟೀವಿಯಾ ಅಂತ. ಇದರಿಂದ ಶುಗರ್ ರೆಡಿ ಮಾಡ್ತಾರೆ. ಯಾರಿಗೆ ಸಕ್ಕರೆ ಕಾಯಿಲೆ ಇದೆ, ಕೆಲವೊಂದು ಸಮಸ್ಯೆಗಳಿದೆ, ಹೊಟ್ಟೆ ಸಮಸ್ಯೆಗಳಿದೆ, ಅಂತವರಿಗೆ ಇದರ ಶುಗರ್ ಪೌಡರ್ ತುಂಬಾ ಉಪಯುಕ್ತ. ಇದರ ಬಗ್ಗೆ ಪರಿಚಯ ಇದೆ. ಅತಿ ಅಗತ್ಯವಾಗಿ ಮದ್ದಿಗೆ ಬೇಕಾಗುವಂತ ಸೊಪ್ಪು ಇದು.
ಇಲ್ಲ, ಮಧುನಾಶಿನಿ ಅಂತ ಇದಕ್ಕೆ ಕರಿತೇವೆ. ಮಧುನಾಶಿನಿ ಸಕ್ಕರೆ ಕಾಯಿಲೆಯವರಿಗೆ, ಕೆಲವೊಂದು ಕಾಯಿಲೆಗಳಿಗೆ ಇದನ್ನು ಬಳಸ್ತಾರೆ. ಇದರ ಒಂದು ಎಕ್ಸ್ಪೆರಿಮೆಂಟ್ ಹೇಗೆ ಅಂದ್ರೆ, ಆ, ಯಾರಾದರೂ ಒಬ್ರು ನೀನ್ ಮುಂದೆ ಬಾ, ಲಾಸ್ಟ್ ಬಾ. ಜ್ಯೂಸ್ ಕುಡಿದ್ಯಾ? ಕುಡಿದ್ಯಲ್ಲ? ಹಾ. ಇದನ್ನು ಬಾಯಲ್ಲಿ ಹಾಕಿ ಜಗಿಬೇಕು, ನುಂಗ್ಬಾರ್ದು, ಅಗೀತಾ ಇರಬೇಕು. ಬಾಯಲ್ಲಿ ಹಾಕಿ, ಏನಿಲ್ಲ, ವಿಷ ಇಲ್ಲ, ಹೆದರುವುದು ಬೇಡ. ಚೆನ್ನಾಗಿ ಜಗಿಬೇಕು ಅದನ್ನು. ಜಗಿರಿ, ಏನಾಗುದಿಲ್ಲ. ಮಧುನಾಶಿನಿ ಅಂದ್ರೆ ಸಕ್ಕರೆಯ ಪ್ರಮಾಣವನ್ನು ಕಂಪ್ಲೀಟ್ ಆಗಿ ನಾಶ ಮಾಡ್ತದೆ ಇದು. ಅಂತ ಒಂದು ವಿಶೇಷ ಪವರ್ ಅನ್ನು ಇದು ಹೊಂದಿದೆ.
ಅವಳಿಗೆ ತೊಂದರೆ ಆಗ್ಲಿಕ್ಕೆ.
ಇಲ್ಲ, ಏನ್ ಸಮಸ್ಯೆ ಬರುವುದಿಲ್ಲ, ಆರೋಗ್ಯವಂತ.
ಇಲ್ಲ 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 ಇಲ್ಲ, ಮುಂದೆ ಹೇಗೆ ಹೇಗೆ ಇಲ್ಲಿ ನೋಡು.
ಫುಲ್ ಆಗಿ ಜಗೀರಿ ಬಾಯಲ್ಲಿ.
ಸಾರಿ, ಅಗ್ಗಿದು ತಿನ್ಲ ದಾಲ ಆಪುಜಿ.
ರಸವನ್ನು ಹೀರಬಹುದು. ಸೊ ಹಾ, ಜಗಿದಿರಾ? ಫುಲ್ ಜಗಿದಿರಾ? ಹಾ, ಅದು ನುಂಗಿ, ಏನಾಗುದಿಲ್ಲ. ಇವಾಗ ಈ ಸಕ್ಕರೆಯನ್ನು ತಿನ್ನಿ, ಸ್ವೀಟ್ ಆಗ್ತದೆ ನೋಡಿ. ಸಕ್ಕರೆ ಅಂತ ಹೇಗೆ ಆಗ್ತದೆ? ಮಣ್ಣು ತಿಂದಾಗೆ ಆಗ್ತದೆ, ಆಯ್ತಾ? ಚೂರು ಸಕ್ಕರೆ ಟೇಸ್ಟ್ ಗೊತ್ತಾಗುದಿಲ್ಲ, ಹೌದಾ? ಕರೆಕ್ಟ್ ಅಲ್ಲ? ಕರೆಕ್ಟ್. ಸಕ್ಕರೆ ಅಂಶನೇ ಇಲ್ಲ. ಇನ್ನು ಅರ್ಧ ಗಂಟೆ ಅದು ಟೇಸ್ಟ್ ಹಿಡಿದು ಯಾವುದೇ ಚಾಕ್ಲೇಟ್ ತಿನ್ಲಿಕ್ಕೆ ಆಗುದಿಲ್ಲ. ಇದೆಲ್ಲ ತಿಳಿದಿರುವಂತದ್ದು, ಯಾಕೆಂದ್ರೆ ಇಂಥ ಸಸ್ಯಗಳು ನಮ್ಮ ಪ್ರಕೃತಿಯಲ್ಲಿ ಇವೆ. ಓಕೆ, thank you. ಇವೆ. ಆ, ಇದರ ಉಪಯೋಗ ನಮಗೆ ಗೊತ್ತಿಲ್ಲ. ಇಲ್ಲಿ ಬಂದು ಏನು ಅನಿಸಿತು, ಇದರ ಬಗ್ಗೆ ಒಂದು ಅನಿಸಿಕೆ.
ನಾನು ಪೂರ್ಣ ಪ್ರಜ್ಞಾ ಕಾಲೇಜಿಂದ ಬಂದಿದ್ದೇನೆ. ಸೊ ವೆರೈಟೀಸ್ ಆಫ್ ಪ್ಲಾಂಟ್ ಒಂದೇ ಪ್ಲೇಸಲ್ಲಿ ನೋಡಿ ಭಾರಿ ಖುಷಿ ಆಯಿತು. ಅಂದರೆ ಟೆರೇಸಲ್ಲಿ ಇಷ್ಟೆಲ್ಲ ಬೆಳೆಸೋದು ನನಗೆ ಗೊತ್ತಿರಲಿಲ್ಲ. ಮತ್ತು ಬೇರೆ ಕಡೆ ಹೋಗಬೇಕಂತ ಇಲ್ಲ, ಬೇರೆ ಬೇರೆ ಪ್ಲಾಂಟ್ಸ್ ಎಲ್ಲ ಇಲ್ಲೇ ಇದೆ. ಸೊ ಒಂದು ಕಡೆ ಇಷ್ಟು ಪ್ಲಾಂಟ್ಸ್ ನೋಡಿ ತುಂಬ ಖುಷಿ ಆಯಿತು. ಮತ್ತು ಎಕ್ಸ್ಪ್ಲನೇಷನ್ ತುಂಬ ನೀಟಾಗಿ, ಶಾರ್ಟಾಗಿ, ಬ್ರೀಫಾಗಿ ಚೆನ್ನಾಗಿ ಕೊಟ್ಟರು. ಎಲ್ರಿಗೂ ಇಷ್ಟ ಆಯಿತು. Thank you.
ನನ್ನ ಹೆಸರು ತೃಪ್ತಿ. ನಂಗೆ ಖುಷಿ ಆಯಿತು. ಅಂದರೆ ನಾನೆಲ್ಲೋ ನರ್ಸರಿ ಕರ್ಕೊಂಡು ಹೋದ್ರ ಅಂತ ನೋಡಿದೆ. ಮನೇಲಿ ಇಷ್ಟೆಲ್ಲ ಬೆಳೆಸಿದ್ದು ತುಂಬ ಖುಷಿ ಆಯಿತು. ನಮ್ಮ ಮನೆ ಹತ್ರನೂ ತುಂಬ ಗಿಡ ಮರ ಎಲ್ಲ ಇದೆ, ಬಟ್ ಇಷ್ಟೆಲ್ಲ ವೆರೈಟಿ ಅಂತ ಇಲ್ಲ. ಮೇಲ್ಗಡೆ ಟೆರೆಸ್ ಅಂತ ಅನ್ಸ್ಲಿಲ್ಲ, ಯಾವುದೋ ಕಾಡಿಗೆ ಅಲ್ವಾ, ಯಾವುದೋ ಗಾರ್ಡನಿಗೆ ಹೋದಂಗೆ ಆಯಿತು. ಖುಷಿ ಆಯಿತು. Thank you.
Poorna Prajna college.